ಎರಡು ವರ್ಷಗಳ ಹಿಂದೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದದ್ದೇ ಬಂದದ್ದು. ಬಿ ಆರ್ ಪಾಟೀಲರಿಂದ ಈ ಸರ್ಕಾರ ಎದುರಿಸ್ತಾ ಇರುವ ಮುಜುಗರಗಳು ಒಂದೆರಡಲ್ಲ. ಮೊಟ್ಟ ಮೊದಲ ವಿವಾದ ಸುತ್ಕೊಂಡಿದ್ದೇ ಬಿ ಆರ್ ಪಾಟೀಲರು. ಆಮೇಲೆ ಅವ್ರು ನಾ ಬರೆದ ಪತ್ರ ಅಲ್ಲ ಅದಂದ್ರು. ತನಿಖೆ ಮಾಡೋದಕ್ಕೆ ಆದೇಶ ಆಯಿತು, ತನಿಖೆ ಅಲ್ಲಿಗೆ ನಿಂತದು. ಒಂದು ಪತ್ರ ಬಂತು ಹೊರಗೆ, ಸಚಿವರುಗಳ ವಿರುದ್ಧ ಅಸಮಾಧಾನ, ಕರೀರಿ ಶಾಸಕಾಂಗ ಪಕ್ಷದ ಸಭೆನ ಮಾತಾಡಬೇಕು ಅಂತ ಬರೆದಿದ್ರು. ಅದರಲ್ಲಿ ಸಚಿವರ ಮೇಲೆ ಅಸಮಾಧಾನ ತೋಡಿಕೊಂಡು ಶಾಸಕಾಂಗ ಪಕ್ಷದ ಸಭೆ ಕರೀರಿ ಮಾತಾಡೋದಕ್ಕಿದೆ ಅಂತ ಆಗ್ರಹಿಸಿದ್ರು ಬಿ ಆರ್ ಪಾಟೀಲ್. ಕಂದಾಯ ಸಚಿವ ಕೃಷ್ಣ ಬೈರೇಗೌಡರ ಬಗ್ಗೆ ವಿಧಾನಸಭೆಯಲ್ಲೇ ಬಹಿರಂಗವಾಗಿ ಆರೋಪ ಮಾಡಿದ್ರು. ರಾಜೀನಾಮೆ ಕೊಟ್ಟು ಬಿಡ್ತೀನಿ ಅಂತಾನೂ ಪತ್ರ ಬರೆದು. ಈಗ ನಾನು ಮಾತಾಡಿದ್ರೆ ಸರ್ಕಾರನ ಅಲ್ಲಾಡುತ್ತೆ ಅಂತಿದ್ದಾರೆ. ನಾನು ಮಾತಾಡಿದ್ರೆ ಸರ್ಕಾರನೇ ಅಲ್ಲಾಡುತ್ತೆ ಅಂತಿದ್ದಾರೆ. ಅವರದ್ದೇ ಸಂಭಾಷಣೆ, ವಸತಿ ಸಚಿವರ ಪಿ ಎ ಜೊತೆಗೆ ಸಂಭಾಷಣೆ. ವಸತಿ ಸಚಿವರ ಪಿ ಎ ನಾನ್ ರೆಕಾರ್ಡ್ ಮಾಡಿ ಹೊರಗಡೆ ಬಿಟ್ಟಿಲ್ಲ ಅಂತಿದ್ದಾರೆ. ಇಬ್ಬರ ಪೈಕಿ ಇನ್ಯಾರು ಬಿಡಕ್ ಸಾಧ್ಯ?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.